ಇದು ನಿಮಗೆ ಅಶೋಕನ ಶಿಲಾಶಾಸನ ಎಲ್ಲಿದೆ ಅಂತ ಅಂದ್ರೆ ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿದೆ. ಸ್ವಲ್ಪ ಇದು ದೂರದಿಂದ ಕಾಣ್ಬೋದು. ಇಲ್ಲಿ ಶಿಲಾಶಾಸನದ ಲೇಖಿಯನ್ನ ಸರ್ ತೋರಿಸಿ, ಇದು ನಮಗೆ ಕಾಣ್ತದ. ಭೂಮಿಯ ಮೇಲೆ ಅದೆಷ್ಟೋ ಯುಗಗಳು ಕಳೆದು ಹೋಗಿವೆ, ಕಾಲಚಕ್ರದ ಅಡಿಯಲ್ಲಿ ಉರುಳುತ್ತವೆ. ಆದರೂ ಕೂಡ ಈ ಭೂಮಿಯ ಮೇಲೆ ಒಂದಲ್ಲ ಒಂದು ಕಡೆ ವಿಚಿತ್ರಗಳು, ವಿಸ್ಮಯಗಳು ನಡೆಯುತ್ತಲವೆ. ಅವು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿವೆ. ಹಾಗಾದ್ರೆ ಅಂಥ ವಿಸ್ಮಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಸ್ಮಯವನ್ನು ನಾನು ನಿಮಗೆ ತೋರಿಸುವಂಥದ್ದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಪ್ರತಿಧ್ವನಿ ಟಿವಿಗೆ ತಮ್ಮೆಲ್ಲರನ್ನ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಸರಿ, ಹಾಗಾದ್ರೆ ನಾನು ಇವತ್ತು ನಿಂತಿರುವಂಥ ಈ ಒಂದು ಸ್ಥಳ ಇದು ಕೊಪ್ಪಳ. ಹಾಗಾದ್ರೆ ಕೊಪ್ಪಳ ಜಿಲ್ಲೆಯಲ್ಲಿದ್ರಿ, ಕೊಪ್ಪಳದ ಈ ಒಂದು ನಗರದಲ್ಲಿದ್ರಿ. ಹಾಗಾದ್ರೆ ಇಲ್ಲಿ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳದ ಬಗ್ಗೆ ನಾನು ವಿಸ್ಮಯದ ಬಗ್ಗೆ ಹೇಳ್ಬೇಕಂತಂದ್ರೆ, ನಿಮಗೆ ಸಂಕ್ರಾಂತಿಯ ದಿನದಂದು ಇಲ್ಲಿ ಈ ಒಂದು ಶ್ರೀ ಗವಿಗಂಗಾಧರೇಶ್ವರನ ಒಂದು ದರ್ಶನದಲ್ಲಿ ಸಂಜೆಯ ವೇಳೆಗೆ ಸೂರ್ಯರಶ್ಮಿ ಕೂಡ ಶ್ರೀ ಗವಿಗಂಗಾಧರೇಶ್ವರನ ದರ್ಶನವನ್ನ ಮಾಡ್ತಾ ಇದ್ದಾರೆ ಎಂಬುದು ಕೂಡ ಅಷ್ಟೇ ಸತ್ಯ. ಈ ಒಂದು ಕೌತುಕವನ್ನ ನೋಡಲು ಸಾಕಷ್ಟು ಜನ ಕೂಡ ಕರ್ನಾಟಕದ ಮೂಲೆ ಮೂಲೆಗಳಿಂದ ಕೂಡ ನೋಡಲು ಬಂದಿರ್ತಾರೆ. ಅಂತ ವಿಸ್ಮಯಗಳನ್ನ ಒಂದು ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಗವಿಗಂಗಾಧರೇಶ್ವರನ ದರ್ಶನವನ್ನ ಮಾಡೋಣ. ಹಾಗಾದ್ರೆ ಈ ವಿಶೇಷವಾಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಕರ್ನಾಟಕದ ಇವತ್ತಿನ ಆಧುನಿಕ ಯುಗದಲ್ಲಿ ಅದರಲ್ಲೂ ಕೂಡ ಬಸವಣ್ಣನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮನ್ನ ತಾವು ಒಂದು ಜ್ಞಾನ ಕ್ರಾಂತಿಗಾಗಿ, ಭಕ್ತಿ ಕ್ರಾಂತಿಗಾಗಿ, ವಿಜ್ಞಾನದ ಕ್ಷೇತ್ರದಲ್ಲಿ ಅದರ ಜೊತೆಗೆ ಇವತ್ತು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಗವಿ ಗಂಗಾಧರೇಶ್ವರರ ಇವತ್ತು ತಪೋ ಶ್ರೀಗಳು ಕೂಡ ನಮ್ಮ ಜೊತೆಗೆ ಇವತ್ತು ಇರ್ತಾ ಇದ್ರೆ ಅವರ ದರ್ಶನವನ್ನು ಕೂಡ ಮಾಡೋಣ. ಹಾಗಾದ್ರೆ ಗವಿ ಗಂಗಾಧರ ಸೂರ್ಯ ರಶ್ಮಿಯ ಕಿರಣ ಸಂಕ್ರಾಂತಿಯ ದಿನದಂದು ಈ ಲಿಂಗುವಿನ ಮೇಲೆ ಬೀಳ್ತಾ ಇದೆ ಇಲ್ಲಿ ಅಂತ ಹೇಳ್ತಾ ಇದೆ. ಈ ದೃಶ್ಯ ಬಹುಶಃ ಇದು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವಂತ ಬಹಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ದೃಶ್ಯಗಳಲ್ಲಿ ಒಂದು. ಅದಕ್ಕೆ ವಿಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಇವತ್ತು ದೈವ ಅಂತಕ್ಕಂಥದ್ದು, ದೇವರು ಅಂತಕ್ಕಂಥದ್ದು ಇದ್ದಾನೆ ಎಂಬುದಕ್ಕೆ ಸಾಕ್ಷಿ ಇವತ್ತು ಸಾಕ್ಷಾತ್ ಇಲ್ಲಿ ಸೂರ್ಯ ದೇವನೇ ಕೂಡ ಇಲ್ಲಿ ನಮಸ್ಕರಿಸ್ತಾ ಅಂತ ಹೇಳ್ತಾರೆ. ಸರಿ, ಗವಿಸಿದ್ದೇಶ್ವರನ ಬೆಟ್ಟದ ಮೇಲೆ ನಿಂತಾಗ ಇಲ್ಲಿ ಕಾಣುವಂಥ ಒಂದು ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಮನಮೋಹಕವಾಗಿರುವಂಥ ದೃಶ್ಯ. ನಾವು ಸಂಪೂರ್ಣವಾಗಿ ಬೆಟ್ಟದ ಮೇಲಿದ್ದೀವಿ. ಒಂದು ಸಾರಿ ಕಣ್ಣಾಡಿಸೋಣ ನಮ್ಮ ಸುತ್ತಲೂ ಕೊಪ್ಪಳ ಯಾವ ರೀತಿಯಾಗಿ ಕಾಣ್ತಾ ಇದೆ ಎಂಬುದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಬೆಳಗಿನ ಈ ಒಂದು ಸಮಯ ನೋಡ್ಬೋದು. ಹಾಗೆ ಇಲ್ಲಿ ಯಾತ್ರಿಕರು ಕೂಡ ಬಂದಿದ್ದಾರೆ, ಪ್ರವಾಸಿಗರು ಬಂದಿದ್ದಾರೆ, ಹಾಗೆ ಮಕ್ಕಳು ಕೂಡ ಇಲ್ಲಿ ಪರೀಕ್ಷೆ ಬರೆಯಲು ಬಂದಿದ್ದಾರೆ. ಈ ದೃಶ್ಯವನ್ನ ಅವ್ರ ಜೊತೆಗೆ ಮಾತನಾಡ್ಸೋಣ ಹೇಗನ್ಸುತ್ತೆ. ಸರ್ ನಮಸ್ಕಾರ. ಅಮ್ಮ ನಮಸ್ತೆ, ತಾವೆಲ್ಲಿಂದ ಬಂದಿದ್ದೀರಿ?
ನಮಸ್ತೆ ಸರ್, ನಾವು ಹರಪನಹಳ್ಳಿ ತಾಲೂಕಿಂದ ಬಂದಿದ್ದೀವಿ, ವಿಜಯನಗರ.
ಹರಪನಹಳ್ಳಿ ತಾಲೂಕಿನಿಂದ ಬಂದಿದ್ರಿ. ಯಾಕೆ ಎಕ್ಸಾಮ್ಗೆ ಬಂದಿದ್ದೀರಾ?
ಹ್ಞೂ ಸರ್, ಮಗನ್ ನರೇಂದ್ರ ಮಗ, ಅವನ ಎಕ್ಸಾಮ್ ಇದೆ.
ಹಾಂ ಸರಿ. ತಾವು ಈ ಕೊಪ್ಪಳದಕ್ಕೆ ಬಂದಾಗ ಇಲ್ಲಿ ಒಂದು ಈ ದೃಶ್ಯವನ್ನು ನೋಡಿದಾಗ, ಈ ಭಕ್ತಿ ಭಾವದ ಸಂಗಮವನ್ನು ನೋಡಿದಾಗ ತಮಗೆ ಹೇಗೆ ಅನಿಸ್ತಾ ಇದೆ ರೀ?
ಸರ್, ಇಲ್ಲಿ ಓದ್ಬೇಕಂದ್ರೆ ಪುಣ್ಯ ಮಾಡಿರಬೇಕು ನಮ್ಮ ಮಕ್ಕಳು.
ಹಾಂ
ನಮ್ಮ ಸಂಸ್ಕೃತಿನ ಮಕ್ಕಳಿಗೆ ಎಜುಕೇಷನ್ ಮಾರ್ಕ್ಸ್ ಅನ್ನೋ ಈ ಕಾಲದಲ್ಲಿ ಮೊದಲು ನಾವು ಜೀವನದಲ್ಲಿ ಹೇಗಿರಬೇಕು, ಮಕ್ಕಳನ್ನ ಸದ್ಗತಿಯಲ್ಲಿ ನಡೆಸೋವಂಥದ್ದನ್ನ ಫಸ್ಟ್ ಇಲ್ಲಿ ಬೇಸಿಕ್ಕಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹಾಂ ಹ್ಞೂ ಹಾಂ
ಆ ಕಾರಣಕ್ಕಾಗಿ ನಾವು ಹೊರಗಡೆ ಪ್ರೈವೇಟ್ನಲ್ಲಿ ಹಾಕ್ಬೋದು, ಆದ್ರೆ ಅಲ್ಲಿ ಹೇಳ್ಕೊಡಲ್ಲ.
ಹಾಂ
ಅಲ್ಲಿ ಮಾರ್ಕ್ಸ್ ಒಂದೇ ಇಂಟೆನ್ಷನ್ ಆಗಿರುತ್ತೆ.
ಸರಿ,
ನಾವು ನಮ್ಮ ಮಗನ್ನ ಒಳ್ಳೆ ರೀತಿಲಿ ಬೆಳೀಲಿ, ಅವನು ಸಂಸ್ಕಾರಯುತವಾಗಿ ಬೆಳೀಲಿ, ಅವನಿಗೆ ನೌಕರಿ ಒಂದೇ ಮುಖ್ಯ ಅಲ್ಲ, ಅವನ ಜೀವನದಲ್ಲಿ ಒಳ್ಳೆ ದಾರಿಲಿ ನಡೆದ್ರೆ ಸಾಕು ನಮಗೆ, ಒಳ್ಳೆ ದಾರಿಲಿ ಬದುಕಿದ್ರೆ ಸಾಕು ನಮಗೆ.
ಸಂಸ್ಕಾರಯುತವಾಗಿ ಬೆಳೀಲಿ ಅಂತ. ಹಾಂ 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 ಬದುಕು ಕೂಡ ಅಷ್ಟೇ ಮುಖ್ಯ. ಹಾಂ
ಆ ಕಾರಣಕ್ಕಾಗಿ ಇಲ್ಲಿ ಎಕ್ಸಾಮ್ ಬರ್ಸಿ ಇಲ್ಲಿ ಸೀಟ್ ಸಿಕ್ಕರೆ ನಮ್ಮ ಪುಣ್ಯ ಅನ್ಕೊಂತೀವಿ.
ಹಾಂ thank you sir, thank you sir. Sir ತಾವೆಲ್ಲಿಂದ ಬಂದಿದ್ದೀರಿ?
ಸುರಗುಪ್ಪದಿಂದ ಬಂದಿದ್ದೀವಿ.
ಸಿರುಗುಪ್ಪದಿಂದ ಬಂದಿರಿ. ಸರ್ ತಮಗೆ ಹೇಗೆ ಅನಿಸ್ತಾ ಇದೆ ಸರ್ ಈ ದೃಶ್ಯವನ್ನು ನೋಡಿದಾಗ?
ನೋಡಿದ್ರೆ ಚೆನ್ನಾಗಿ ಅನ್ಸೈತೆ ಸರ್.
ಹಾಂ, ಬಹುಶಃ ಗವಿಸಿದ್ದೇಶ್ವರ ಅಪ್ಪರು ಈ ಇಷ್ಟು ಸುಮಾರು ವರ್ಷಗಳ ಹಿಂದೆ ನೋಡಿದಾಗ ಅಜಗಜಾಂತರವಾದ ವ್ಯತ್ಯಾಸವನ್ನು ನಾವು ಕಾಣ್ತಿದ್ದೀವಿ. ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದಾಗ ಅಥವಾ ಈ ಒಂದು ಕಾಲೇಜ್ ಮತ್ತು ಇದು ಮೈದಾನವನ್ನು ನೋಡಿದಾಗ, ಇಲ್ಲಿರ್ತಕ್ಕಂಥ ಸುಸಜ್ಜಿತವಾದಂಥ ಕಟ್ಟಡಗಳನ್ನು ನೋಡಿದಾಗ ನಿಮಗೆ ನಿನ್ನೆ ವಸ್ತಿ ಬಂದಿದ್ರೆ ಹೇಗನ್ಸಿದೆ ಸರ್?
ತುಂಬ ಚೆನ್ನಾಗಿದೆ ಸರ್. ನಮಗೆ ಒಂಥರ ಭಾಳ ಇಷ್ಟ ಆಗ್ಬಿಟ್ಟಿದೆ ಇದು ಮಾತ್ರ ನೋಡೋದಕ್ಕೆ.
ಹಾಂ ಹಾಂ
ಇನ್ನೂ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಒಟ್ಟು ಬಿಟ್ಟು ಹೋಗಕ್ಕೆ ಮನ್ಸು ಆಗ್ತಿಲ್ಲ ಸರ್ ನಮಗೆ ಇದು.
ಹಾಂ ಆಗ್ತಿಲ್ಲ.
ಆಗ್ತಿಲ್ಲ ಸರ್.
ಹಾಂ, ನಿಮ್ಮ ಮಕ್ಕಳ ಈ ಒಂದು ಸುಯೋಗ ಅಂತ ಅನಿಸ್ಬೋದಲ್ಲ ಈ ಕಾಲದೊಳಗೆ ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಓದು ಮಾಡ್ಬೇಕಂದ್ರೆ ಅದು ಅದೃಷ್ಟ ಬೇಕನ್ಸ, ಅದೃಷ್ಟ ಬೇಕನ್ಸುತ್ತೆ.
ಓಕೆ ಓಕೆ ಸರ್, ಚೆನ್ನಾಗಿದೆ ಸರ್. ಅದೃಷ್ಟ ಬೇಕು ಸರ್, ಅದೃಷ್ಟ ಬೇಕು, ಅದೃಷ್ಟ ಬೇಕು.
Thank you sir, ಧನ್ಯವಾದಗಳು ವಾಹಿನಿಯ ಪರವಾಗಿ. ಸರ್ ತಾವು ನೀವು ನೋಡಿದ್ರಲ್ಲ ಯಾವ ರೀತಿಯಾಗಿ ಪಾಲಕರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಸರ್ ತಾವು ಒಬ್ಬ ಇವತ್ತು ಇಸ್ಲಾಂ ಧರ್ಮದಲ್ಲಿ ಇದ್ಕೊಂಡಿದ್ದವರು, ತಾವು ಮುಸ್ಲಿಮರಾಗಿದ್ದು ಕೂಡ ಇವತ್ತು ತಾವು ಕೂಡ ಇಂಥ ಒಂದು ಸ್ಥಳಕ್ಕೆ ಬಂದಿದ್ರಿ, ನಿಮ್ಮ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದಿದ್ರಿ ಅಂತ ಹೇಳಿದ್ರಿ. ಈ ಸ್ಥಳವನ್ನು ನೋಡಿದಾಗ, ಈ ದರ್ಶನವನ್ನು ಮಾಡಿದಾಗ, ಈ ದೇವಾಲಯವನ್ನು ನೋಡಿದಾಗ ನಿಮಗೆ ಹೇಗೆ ಅನಿಸಿದೆ ಸರ್?
ಅತ್ಯಂತ ಅದ್ಭುತವಾಗಿದೆ ಸರ್.
ಹಾಂ ಸರ್.
ಯಾಕಂತಂದರೆ ಇವಾಗಲೇ ನೀವು ಮೇಡಮ್ ಅವ್ರದ್ದು ಒಂದು ಅಭಿಪ್ರಾಯ ಕೇಳಿದಾಗ ಅವರು ಹೇಳಿದರು, ಇಲ್ಲಿ ಓದಬೇಕಂತಂದರೆ ಒಂದು ಸೌಭಾಗ್ಯ ಸರ್.
ಹಾಂ ಸರ್. ಹಾಂ ಹಾಂ
ಯಾಕಂತಂದರೆ ಮಕ್ಕಳಲ್ಲಿ ಇಲ್ಲಿರ್ತಕ್ಕಂಥ ಇಲ್ಲಿ ಕೊಡುವಂಥ ಶಿಕ್ಷಣ ಮುಂದೆ ತಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾಗಿರ್ತದೆ ಸರ್.
ಹ್ಞೂ ಹ್ಞೂ
ಯಾಕಂತಂದರೆ ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಇಲ್ಲಿ ಓದಬೇಕಂತಂದರೆ ಮಕ್ಕಳು ತಮ್ಮ ಜೀವನದಲ್ಲಿ ಯಾವ ರೀತಿಗೆ ಬದುಕಬೇಕು, ನೈತಿಕತೆವಾಗಿ ಯಾವ ರೀತಿ ಬದುಕಬೇಕು, ಇಲ್ಲಿ ಪಡೆದಿರ್ತಕ್ಕಂಥ ಶಿಕ್ಷಣವನ್ನು ಮಕ್ಕಳು ನಾಳೆ ಸಮಾಜದಲ್ಲಿ ಏನೈತಿಲ್ಲ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಗುರುತಿಸ್ಲಿಕ್ಕೆ.
ಹ್ಞೂ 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 ಹ್ಞೂ.
ಬಹಳ ಅಶೋಕನ ಶಿಲಾಶಾಸನವನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಜೊತೆಗೂ ಕೂಡ ನಮ್ಮ ಆತ್ಮೀಯರು, ನಮ್ಮ ಮಿತ್ರರಾಗಿರ್ತಕ್ಕಂಥ ಉಲ್ಲಾಸ್ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ನೋಡ್ಬೋದು, ಮೇಲ್ಗಡೆ ಹತ್ತಾ ಇದ್ದೀವಿ. ಬಹಳ ಹುಷಾರಾಗಿ ಹತ್ಬೇಕು ಇದನ್ನ. ಒಬ್ಬೊಬ್ರೆ ಒಬ್ಬೊಬ್ರೆ ನಿಧಾನವಾಗಿ. ಸರ್ ಬರ್ತೀರಿ, ಕಾಲು ಸ್ಕಿಡ್ ಆಗ್ತದೆ, ಬಹಳ ಹುಷಾರಾಗಿ ಬರಬೇಕು. ಬರ್ತೀರಾ? ಬೇಡ. ಓಕೆ, ಮೇಲ್ಗಡೆ ಕ್ಯಾಮ್ರಾ ಒಂದು ಇಟ್ಕೊಳ್ಳೋಣ. ಯಾರೋ ಒಬ್ರು ಬರ್ತೀರಾ? ಗ್ರೇಟ್ ಅಚೀವ್ಮೆಂಟ್. ನೀವು ನೋಡ್ತಾ ಇದ್ದೀರಿ, ನಾವು ಈಗ ಈ ಶಿಲಾಶಾಸನದ ಮೇಲ್ಗಡೆ ಎತ್ತರ ಬೆಟ್ಟದಲ್ಲಿದ್ದೀವಿ. ವಿಸ್ಮಯಕ್ಕೆ ಸವಾಲು ಅಂದ್ರೆ ನೀವು ನೋಡ್ಬೋದು, ಈ ಒಂದು ಶಿಲಾಶಾಸನದ ಮೇಲ್ಭಾಗದ ಅಂದ್ರೆ ಕಲ್ಲಿನ ಬಂಡೆಗಲ್ಲಿನ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು, ಈ ಕಲ್ಲು ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಕಲ್ಲು ಕೇವಲ 3, 1 2 3 4 ಸರ್ 4 ಎಂಗಲ್ ಮೇಲೆ ನಿಂತಿದೆ. ಜಸ್ಟ್ ನೋಡ್ಬೋದು, ಇದು ಬಹಳ ಅಬಾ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  ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ನೀವು ಅದಕ್ಕೆ ಹೇಳ್ದೆ, ವಿಸ್ಮಯಕ್ಕೆ ಸಾಟಿ ಬೇರೊಂದಿಲ್ಲ, ಪ್ರಕೃತಿ ವಿಸ್ಮಯಕ್ಕೆ ಸಾಟಿ ಬೇರೊಂದಿಲ್ಲ ಎಂಬುದನ್ನು ನಿಮಗೆ ಇದು ನಿಮಗೆ ಅಶೋಕನ ಶಿಲಾಶಾಸನ ಎಲ್ಲಿದೆ ಅಂತ ಅಂದ್ರೆ ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿದೆ. ಸ್ವಲ್ಪ ಇದು ದೂರದಿಂದ ಕಾಣ್ಬೋದು. ಇಲ್ಲಿ ಶಿಲಾಶಾಸನದ ಲೇಖಿಯನ್ನ ಸರ್ ಇದು ನಮಗೆ ಕಾಣ್ತದ ನೋಡ್ರಿ. ಇದು ಶಿಲಾಶಾಸನದ ಲೇಖಿ ಕೆತ್ತಲಾಗಿದೆ. ಇಲ್ಲಿ ಕಾಣ್ತದ ನೋಡ್ಬೋದು. ಇದಿಷ್ಟು ಇಲ್ಲಿ ಕೆತ್ತಲಾಗಿದೆ. ಇದುವೇ ಅಶೋಕನ ಶಿಲಾಶಾಸನ. ಈ ಒಂದು ಬಂಡೆಗಲ್ಲಿನ ಮೇಲೆ ಇದೆ. ಬಹುಶಃ ಇಂಥ ಪ್ರಕೃತಿ ವಿಸ್ಮಯವನ್ನ ಅಶೋಕನ ಶಿಲಾಶಾಸನ ಕೆತ್ತಿರುವಂಥದ್ದು. ಅದಿಷ್ಟು ಕೆತ್ತಲಾಗಿದೆ. ಇಲ್ಲೆಲ್ಲ ಬರವಣಿಗೆ ಇದೆ ನೋಡಿ. ಇದು ನನಗೆ ಹೇಗೆ ಕಾಣ್ತಾ ಇದೆ ಅಂದ್ರೆ ಡ ಅನ್ನುವಂಥದ್ದು ಕಾಣ್ತಾ ಇದೆ ನೋಡಿ ಸರ್. ಸರ್ ಇದು ಡಾ, ಹಾಗೆ ನನಗೆ ಹಿಂದಿ ಭಾಷೆಯಲ್ಲಿ ಓದ್ತಾ ಹೋಗ್ತಾ ಇದ್ದೀನಿ ಅಂತ ಇದೆ. ಇದೆಲ್ಲ ಅಕ್ಷರಗಳಿದ್ದಾವೆ. ಇವುಗಳ ಮೇಲೆ ಏನಾದರೂ ಹಾಕಿದ್ರೆ ಗೊತ್ತಾಗುತ್ತೆ. ಬಣ್ಣವನ್ನ ಹಾಕಿದ್ರೆ ಯಾವ ಅಕ್ಷರ ಇದೆ ಅನ್ನೋದು, ನೀರು ಹಾಕಿದ್ರೆ ಗೊತ್ತ. ತೊಂಬಪ್ಪಿ ನೋಡೋಣ, ಪ್ರಯತ್ನ ಮಾಡೋಣ, ನೀರು ಹಾಕೋಣ. ಇದ್ರ ಮೇಲ್ಗಡೆ ಯಾವ ಅಕ್ಷರ ಇದೆ ಕಾಣ್ತದ ನೋಡಿ. ಓಕೆ, ಇಲ್ಲಿ ನೀರು ಹಾಕಿದ್ರೆ ಇದ್ರ ಮೇಲ್ಗಡೆ ಅಕ್ಷರ ಯಾವ ಇದೆ ಅನ್ನೋದು ಕೂಡ ಸರಿ ಇಲ್ಲಿ ನೋಡ್ಬೋದು ಈಗ. ಸರಿ ನೋಡಿ, ಇದ್ರಗಡೆ ಒಳಗಡೆ ಅಕ್ಷರ ಅನ್ನೋದನ್ನ ಕಾಣ್ತದೆ. ತುಂಬ ಹಾ ಹಾ ಅಲ್ಲಿಯೂ ಕಾಣ್ತಾ ಇದೆ ನೋಡಿ, ಸೂರ್ಯ ಚಂದ್ರ ಕಾಣ್ತಾ ಇದೆ ನೋಡಪ್ಪಿ. ಹಾ ಹಾ ಸರ್, ಹಾಗೆ ಹೇಳಿ ಸರ್. ಇಲ್ಲಿ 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 ಈಗ ನೀವು ನೋಡ್ಬೋದು, ನಮಗೆ ನೀರು ಹಾಕಿದಾಗ ಮಾತ್ರ ಈ ಅಕ್ಷರಗಳ ಕಾಣ್ತಾ ಇವೆ ಅನ್ನೋದನ್ನು ನೋಡ್ಬೋದು ಇಲ್ಲಿ. ಇದು ಇಲ್ಲಿಂದ ಅಲ್ಲಿವರೆಗೂ ಕೂಡ ಇದು ಸಂಪೂರ್ಣ ಇವೆಲ್ಲ ಅಕ್ಷರಗಳೇ ಇವೆ. ಇದು ಕೆತ್ತಲಾಗಿದೆ. ಬಹುಶಃ ಇದು ಬ್ರಾಹ್ಮಿ ಲಿಪಿ ಒಳಗೆ ಇದೆ ಅಂತ ಕಾಣಿಸ್ತಾ ಇದೆ. ಆಗಿನ ಉತ್ತರ ಭಾರತದ ಭಾಷೆಯಲ್ಲಿ ಬ್ರಾಹ್ಮಿ ಲಿಪಿಯಲ್ಲಿ ಇದೆ, ಅಥವಾ ಇದನ್ನು ಮೋಡಿ ಲಿಪಿ ಅಂತಲೂ ಕೂಡ ಕರೀತಾರೆ. ಇಂಥ ವಿಶೇಷವಾಗಿರ್ತಕ್ಕಂಥ ವಿಸ್ಮಯವಾಗಿರ್ತಕ್ಕಂಥ ದೃಶ್ಯ ಬಹುಶಃ ನಮ್ಮ ಈ ಒಂದು ವಾಹಿನಿಯ ಮುಖಾಂತರವಾಗಿ, ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಬಹುಶಃ ಇಲ್ಲಿ ಎಲ್ಲೂ ನಿಮಗೆ ಇಂಥ ವಿಸ್ಮಯನ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ನೋಡ್ಬೋದು. ಸರ್ ಹಾಗೆ ಹಿಡೀರಿ ಸ್ವಲ್ಪ. ಎಸ್ ಬಾ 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 ಸರ್ ಹಾಗೆ.
ಅಂಕಲ್ ಅಶೋಕನ್ ಪಾದ.
ಹಾ ಹಾ ನೋಡ್ಬೋದು ಇಲ್ಲಿ ಸರ್. ಹಾಗೆ ಸ್ವಲ್ಪ ಹುಷಾರ್ತಾರೆ. ನೋಡ್ಬೋದು, ಈ ಬೆಟ್ಟದಿಂದ ಸ್ವಲ್ಪ ಮೇಲ್ಭಾಗದಲ್ಲಿ ನೋಡ್ಬೋದು. ಹಾಗೆ ಹೇಳಿ ಸರ್, ಸರ್ ಬೆಟ್ಟ ತೋರಿಸ್ತೀನಿ ನಿಮಗೆ. ಈ ಒಂದು ಬೆಟ್ಟದ ಮೇಲೆ ನಿಂತಾಗ ನಮಗೆ ಹಿಡಿ ಬಾ.
ಇದ್ರ ಕೆಳಗಡೆ ಅಶೋಕನ ಮನೆ ಇದೆ.
ಹಾ ಹಾ ಸರಿ, ಹಾ ಸರಿ, ಹಾ ಸರಿ, ಹಾಗೆ ಹಾ ಮಾತಾಡ್ಸಂತಡಿ.
ಅಶೋಕನ ಮನೆ ಇದೆ, ಅದು ಸ್ವಲ್ಪ ಸರ್ ಮಾತಾಡ್ತಾ ನೋಡಿ ಸರ್.
ಹಾ ನಿಮಗೆ ಹಾ ವಾ ಹೌದು, ಎಸ್, ಬಹಳ ವಿಸ್ಮಯವಾಗಿರ್ತಕ್ಕಂಥದ್ದು ನೀವು ನೋಡ್ಬೋದು. ಇವು ಸ್ಥಳೀಯರ ಪ್ರಕಾರ, ಇಲ್ಲಿ ಹೇಳಿಕೆಯ ಪ್ರಕಾರವಾಗಿ ಇವು ಅಶೋಕನ ಪಾದಗಳು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ನೀವು ನೋಡ್ಬೋದು ಅಶೋಕನ ಪಾದಗಳು. ಹೌದು, ಇವು ಪಾದದ ಹೆಜ್ಜೆಗಳು, ಇವು ಅಶೋಕನ ಪಾದಗಳು. ಇಲ್ಲಿ ವಿದ್ಯಾರ್ಥಿಗಳು ಕೂಡ, ಸ್ಥಳೀಯ ವಿದ್ಯಾರ್ಥಿಗಳು ಮಕ್ಕಳಿದ್ದಾರೆ, ಅವ್ರ ಜೊತೆ ಮಾತಾಡಿ. ಇವಕ್ಕೇನಂತ ಕರೀತಾರಪ್ಪ ಇಲ್ಲಿ?
ಇಲ್ಲಿ ನಮಗೂ ಅಷ್ಟು ಗೊತ್ತಿಲ್ಲ ಸರ್, ಪಾದ ಅಂತ ತಿಳ್ಕೊಂಡಿವಿ.
ಹಾ ಹಾ ಅಶೋಕನ ಪಾದ ಅಂತ ಹೇಳ್ತಾರೆ.
ಅಶೋಕನ ಪಾದ ಸರ್.
ಹೌದಾ?
ನಮಗೂ ದೊಡ್ಡವರು ಹೇಳಿದ್ರು ಇದು ಅಶೋಕನ ಪಾದ ಅಂತ.
ಹಾ, ಅಶೋಕನ ಪಾದ ಅಂತ ಅಂದ್ರೆ ಸಾಮ್ರಾಟ್ ಅಶೋಕ ನಮ್ಮ ಕರ್ನಾಟಕಕ್ಕೆ ಬಂದಿದ್ದ ಎಂಬುದಕ್ಕೆ, ಅಥವಾ ಉತ್ತರ ಭಾರತದಲ್ಲಿರ್ತಕ್ಕಂಥ ಮೌರ್ಯ ಸಾಮ್ರಾಜ್ಯ ನಮ್ಮ ಕರ್ನಾಟಕದಲ್ಲಿ ಕೂಡ ಹಬ್ಬಿತ್ತು ಎಂಬುದಕ್ಕೆ ಇವತ್ತು ನೀವು ನೋಡ್ತಾ ಇದ್ರೆ ಬಹಳ ವಿಶೇಷವಾಗಿರುವಂತ ಈ ಅದ್ಭುತವಾಗಿರ್ತಕ್ಕಂಥ ವಿಸ್ಮಯಕಾರಿಯಾಗಿರ್ತಕ್ಕಂಥ ಈ ಕಲ್ಲು ಒಂದು ಛತ್ರಿ ಆಕಾರದಲ್ಲಿದೆ. ನೀವು ನೋಡಬಹುದು, ಇದನ್ನ ಛತ್ರಿ ಆಕಾರದಲ್ಲಿದೆ, ನೀವು ನೋಡಬಹುದು.
ಅದ್ಭುತ
ಇದಕ್ಕೆ ನಾವು ವಿಸ್ಮಯ ಅಂತ ಕರಿತಾ ಇದೀವಿ. ನಿಮ್ಗೆ ಹಾಗೆ ತೋರಿಸ್ತೀನಿ. ಇಂಥ ವಿಸ್ಮಯ ಬಹುಶಃ ನಾವೆಲ್ಲಿ ನೋಡ್ಲಿಕ್ಕೆ, ದೃಶ್ಯ ನೋಡಿದ್ರೆ ನಿಮ್ಗೆ ಹೇಗೆ ಅನಿಸಿದೆ?
ಸರ್, ತುಂಬಾ ಅದ್ಭುತವಾಗಿದೆ ಸರ್,
ಹಾ ಸರ್, ವಿಸ್ಮಯಗಳಲ್ಲಿ ಇದು ಒಂದು ಅನ್ಸುತ್ತೆ ಇಲ್ಲ ನಿಮಗೆ?
ಪಕ್ಕಾ ಸರ್.
ಹೌದಾ? ನಿಮಗೆ ಹೇಗೆ ಅನಿಸಿದೆ ಅಪ್ಪಿ? ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಂಗಮೇಶ್ ಸರ್.
ಸಂಗಮ. ಹಾ
ನಾವು ಡೈಲಿ ಇಲ್ಲಿ ಇವಾಗ ಸ್ಕೂಲ್ ರಜೆ ಇದ್ದಾವಲ್ಲ, ಸುಮ್ಮನೆ ವಾಕಿಂಗ್ ಬರ್ತಾ ಇದ್ದೀವಿ ಸರ್.
ಹಾ
ನಾವು ನಮ್ಮ ಫ್ರೆಂಡ್ ಇಲ್ಲಿ ಹೋಗೋಣ ಬಾ, ಡೈಲಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಸರ್.
ಹಾ
ನಾವು ಒಂದ್ ವಾರ ಆಯ್ತು ಸರ್ ಇಲ್ಲೇ ಬರ್ತಾ ಇದ್ದೀವಿ, ಚೆನ್ನಾಗಿದೆ ಸರ್.
ಇಲ್ಲೇ ಬರ್ತೀರಿ ಡೈಲಿ. ನಿನ್ನ ಹೆಸರೇನು ಪುಟ?
ಆಕಾಶ್.
ಆಕಾಶ್. ಹೇಗೆ ಅನಿಸಿದೆ ಆಕಾಶ್?
ಚೆನ್ನಾಗಿ.
ಯಾವ ಕ್ಲಾಸಲ್ಲಿ ಓದ್ತಾ ಇದೀಯಾ?
ನೈನ್ತ್.
ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ನಿನಗೆ?
ಚಲೋ ಅನ್ಸತ್.
ತುಂಬಾ ಖುಷಿ ಅನ್ಸುತ್ತೆ. ಓಕೆ, thanks. ಬರ್ರಿ. ಕೂಡ ನಮ್ಮ ಜೊತೆಗಿದ್ದಾರೆ, ಇಲ್ಲಿ ಪಾಲಕರಾಗಿ ಬಂದಿದ್ದಾರೆ ಅವರು ಕೂಡ. ಇವತ್ತು ನೋಡೋಣ, ಅವ್ರ ಜೊತೆ ಮಾತನಾಡ್ಸೋಣ. ಈ ದೃಶ್ಯವನ್ನ ನೋಡಿದಾಗ, ಈ ವಿಸ್ಮಯಕಾರಿ ಬೆಟ್ಟವನ್ನ ನೋಡಿದಾಗ ಅವ್ರಿಗೆ ಹೇಗೆ ಅನ್ಸುತ್ತೆ ಎಂಬುದನ್ನ ಮಾತನಾಡ್ಸೋಣ. ನಮಸ್ಕಾರ ಮೇಡಮ್ ಅವರೇ, ಪ್ರತಿಧ್ವನಿ ವಾಹಿನಿಗೆ ತಮಗೆ ತುಂಬ ಹೃದಯ ಸ್ವಾಗತ. ಮೇಡಮ್ ಅವರೇ, ನಿಮಗೆ ಈ ದೃಶ್ಯವನ್ನ ನೋಡಿದಾಗ, ಈ ಬೆಟ್ಟವನ್ನ ನೋಡಿದಾಗ ನಿಮ್ಗೆ ಹೇಗೆ ಅಂತ, how did you feel, ಹೇಗೆ ಅನ್ಸ್ತಾ ಇದೆ?
ನಮ್ಗೆ ಭಾಳ ಅಂದ್ರೆ ಭಾಳ ಒಂಥರ ಥ್ರಿಲ್, ಆಮೇಲೆ ಅಮೇಜಿಂಗ್ ಐತಿ ಬಿಡ್ರಿ.
ಆಕ್ಚುಲಿ ನೋಡೇ ಇಲ್ಲ.
ಹಾ.
ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಬಟ್ ಆಮೇಲೆ ಹುಡುಗರ್ಗ ಇದರಿಂದ ಒಂದ್ ಕೆಲವು ಮಾಹಿತಿಗಳು ಗೊತ್ತಾಗ್ತದೆ.
ಬಹುಶಃ ಪಾಠದಲ್ಲಿ ಕಲಿಸುವಾಗ ಅವಾಗ ಅಶೋಕನ ಸಾಮ್ರಾಜ್ಯದ ಬಗ್ಗೆ ಕಲಿಸುವಾಗ ಶಾಸನಗಳು ಎಲ್ಲಿದ್ದವು ಅಂತ ಹೇಳ್ತಿದ್ರು.
ಪಾಠದಲ್ಲಿ ಕಲಿಸುವಾಗ ಅದ್
ಇವತ್ತು ನೀವು ಸ್ವತಃ ಈ ಶಾಸನದಲ್ಲಿ ಅಲ್ಲಿ
ಆ ಕಣ್ಣಾರೆ ನೋಡಿದಾಗ ಬೆಸ್ಟ್. ನಮ್ಗಂತೂ ನಿಜವಾಗ್ಲೂ ಬಹಳ ಮೆಮೊರೀಸ್
ಮೆಮೊರೀಸ್ ಉಳಿಯುವಂತ ಪ್ಲೇಸ್ ಇದೆ.
ಉಳಿಯುವಂತ ಪ್ಲೇಸನ ಇದು. ಅಮೇಜಿಂಗ್. ಮಸ್ತ್ ಅನಿಸ್ತು.
ವಿಸ್ಮಯಕಾರಿಯಾಗಿರ್ತಕ್ಕಂಥ ದೃಶ್ಯ, ಬಹಳ ಖುಷಿಯಾಗಿದೆ ಮೇಡಮ್.
ವಿಸ್ಮಯಕಾರಿ. ಖುಷಿ ಅಂತೂ ಮಸ್ತ್ ಆಗೈತಿ.
ನೀವು ಮತ್ತೆ ನಿಮ್ಮ ಮಕ್ಕಳಿಗೆ ಕರ್ಕೊಂಡ್ ಬರುವಂತ.
Thank you. ಏ, ಕರ್ಕೊಂಡು ಡೆಫಿನೆಟ್ಲಿ ಕರ್ಕೊಂಡ್ ಬರ್ತೇನೆ.
Thank you, thank you madam, thank you so much. Madam, ನಿಧಾನ ಹತ್ರಿ, ಹತ್ರಿ.